ಇವಾಗೆಲ್ಲ ಅದು ಬ್ರಿಡ್ಜ್ ಏನ್ರಲ್ಲ ಕಿತ್ಕೊಂಡು ಹೋಯ್ತದ ಇನ್ಕ ಅಲ್ಲಿ ಬಂದವ್ರಿ. ನಡಿ ಒಂದು ಅಟ್ಟ ಓದಿದ್ರಿ ಬ್ರಿಡ್ಜ್, ಈ ಕಡೆ ಸೈಡ್ ಆ ಕಡೆ ಸೈಡ್ ಎಲ್ಲ ಹೊಳಿಲಿ ಕಿತ್ಕೊಂಡು ಹೋಯ್ತದ. ಹತ್ತೊಂಬತ್ತುವರೆ ಸಾವಿರ, ಹದಿನೆಂಟುವರೆ ಸಾವಿರ ಈ ಥರ ರೇಟ್ ಸಿಕ್ತಂದ್ರೆ ಇದು ಅರ್ಶಿಂದ ಫಾಯ್ದೆ ಭಾಳ ಕಡೀತ್ರಿ. ಹತ್ತು ಪೂರ್ತಿ ತೆಳಗೆ ಇಳ್ತೈತ್ರಿ ಮೊನ್ನೆ, ಮತ್ತೆ ನಿನ್ನಲ್ಕ ಇಪ್ಪತ್ನಾಲ್ಕು ತಾಸು ಕಂಟಿನ್ಯೂ ಮಳಿ ಬತ್ ನೋಡ್ರಿ. ಅವಾಗ ಇಲ್ದ್ರ ಮತ್ತೆ ಹೊಳಿ ಏರಿತ್ ನೋಡ್ರಿ. ಜೈ ಸಿ ಆರಾಮ್ ಎಲ್ಲರಿಗೂ. ಶೇವ್ ಮಾಡ್ಕೊಂಬ ಫುಲ್ ಇತ್ತನ ಕಾಣ್ಸತಾನಲ್ರಿ, ಸ್ಮಾರ್ಟ್ ಸುಮ್ಮನೆ ರೀ, ಸ್ಮಾರ್ಟ್ ಹಸ್ಕೊಂಡು ನಾವಿಲ್ಲ. ಯಾವಾಗ ಇಲ್ದತ್ರ ಬೆಳಿಗ್ಗೆ ಎಂಟೂವರೆ ಆಗಿತ್ತು ರೀ. ಬ್ಲಾಗ್ ಅಂತೂ ಇದನ್ನ ಆಯಿತು, ಎಲ್ಲ ಇದನ್ನ ಹಾಕಿದ್ರಿ, ಎಕ್ಸ್ಪೋರ್ಟ್ ಆಗಿದ್ರಿ ಬ್ಲಾಗ. ಆ್ಯಂಡ್ ಮಮ್ಮಿ ಪಪ್ಪ ಎಲ್ಲ ಹೊಲಕ್ಕೆ ಹೋದ್ರಿ. ಮಮ್ಮಿ ಇಲ್ದ್ರ ಕಾನ್ಕೋದ್ರು, ಪಪ್ಪ ಇಲ್ದ್ರ ಮಾಡಿದ ಹೊಲ್ದಾಗ ಸ್ವಲ್ಪ ಔಷಧಿ ಐತ್ರಿ. ಅದು ದಾದಾಗದೊಂದು ಇದು ಟೊಮೆಟೊ ಮತ್ತು ಈಗ ಐತದಲ್ರಿ ಮೂರು ಎಕರೆ ಮತ್ತೊಂದು ಟೊಮೆಟೊ ಪ್ಲಾಟ್ ತೋರ್ಸನ್ರಪ್ಪ ಎಲ್ಲೊಮ್ಮೆ. ಅಲ್ಲಿಲ್ದ್ರ ಹೊಸ ಪ್ಲಾಟ್ ಮಾಡಿದಾರೆ ಮತ್ತು ಅವ್ರು ಭೀ ರೀ. ಅಲ್ಲಿ ಔಷಧಿ ಹೊಡ್ದೈತ್ರಿ ಒಂದು ಆರು ಪಂಪ, ಅದಕ್ಕೆ ಪಪ್ಪ ಹೋದ್ರಿ. ವಿಡಿಯೋ ಭೀ ಎಕ್ಸ್ಪೋರ್ಟ್ ಐತ್ರಿ, ಇನ್ನು ವಿಡಿಯೋ ಅಪ್ಲೋಡ್ ಮಾಡ್ರಿ. ಅದಕ್ಕೆ ಮೊದ್ಲು ಪೈಲ ನಾಷ್ಟ ಮಾಡ್ರಿ, ನಾಷ್ಟಕ್ಕೆ ಏನೈತೆ ನೋಡ್ರಿ. ಇಲ್ಲಿ ಐತ್ರಿ ಮಮ್ಮಿ ಮಾಡಿಸಿದವರು. ಓಹೋ, ನಾಷ್ಟಾಕಿಲ್ಲತ್ರ ಶಾವ್ಗೆ ಉಪ್ಪಿಟ್ಟು ಐತ್ರಿ. ಸೊ ಉಪ್ಪಿಟ್ಟು ತಗೊಂಡ್ರಿ, ಉಪ್ಪಿಟ್ಟು ತಂದ ಆತ ವಿಡಿಯೋ ಅಪ್ಲೋಡ್ ಮಾಡಿ ಆಯ್ತಲ್ದತ್ರ ಹೋಗ್ರಿ ಆತ. ಮನೇಲಿದ್ರೆ ಎಮ್ಮಿ ಸ್ವಲ್ಪ ಆರಾಮ್ ತಪ್ಪಿತ್ರಲ್ಲ, ಅದನ್ನ ಕಮ್ಮಿ ಆಗೋಲ್ಲ ಐತ್ರಿ. ಅದೇನ ಮೊನ್ನೆ ತಪ್ಪಿತ್ತು ನೋಡಿ, ಅದ್ರ ಸಲ ಎಲ್ಲ ಅದಕ್ಕೆಲ್ಲ ಕಮ್ಮಿ ಆಗಿತ್ತು ರೀ. ಮತ್ತು ಸ್ವಲ್ಪ ಅದಕ್ಕೆ ಉರಿ ಬಂದಿತ್ತು ರೀ. ಅದಕ್ಕೆ ನಿನ್ನೆ ಪಪ್ಪ ಡಾಕ್ಟ್ರು ಫೋನ್ ಮಾಡ್ಯಾರಿ. ಇವಾಗ ಅದ ಡಾಕ್ಟ್ರು ಬಂದಿರು, ಡಾಕ್ಟ್ರು ಬಂದ್ರ ನೋಡ್ರಿ ಏನಾಗೈತೆ ಏನಂತ ನೋಡಿ ಅದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿರಿ. ಟ್ರೀಟ್ಮೆಂಟ್ ಮಾಡಿ ಎರಡು ಗುಳಿಗೆ ಮತ್ತೊಂದು ಮೊಲಮ್ ಕೊಟ್ಯಾರಿ. ಮೊಲಮ್ ಇಲ್ದದ್ರ ದಾರಿ ತಿಕ್ಕದ ಪೆಲ್ಲ ಹಚ್ಚೋದಿದ್ರಿ, ದಾರಿ ದಾರಿ ತೆಗ್ದಾದ್ಮೇಲೆ ಹಚ್ಚೋದಿದ್ರಿ. ಮತ್ತು ಗುಳಿಗೆ ಇಲ್ದಿದ್ರೆ ಸಾಯಂಕಾಲ ಕೊಡಂದ್ರ, ಸಾಯಂಕಾಲ ಒಂದು ನಾಳೆ ಬೆಳಿಗ್ಗೆ ಒಂದು ಕೊಡೋಣ್ರಿ ಆತ. ಇವಾಗ ಇಲ್ದತ್ರ ಕಬ್ಬಿಗೆ ನೀರೊಂದು ಚಾಲು ಐತ್ರಿ, ಇನ್ನೂ ಚಾಲು ಇಲ್ರಿ, ಚಾಲು ಮಾಡೋದೈತಿ ಹೋಗಿ ಪಪ್ಪನ ಜೊತೆ ಹೊಲ್ಕೊಂಡ್ರತ. ಪಪ್ಪ ಇಲ್ದತ್ರ ಒಂದು ಮತ್ತೊಂದು ಕೆಲಸ ಇದೆ ಮಾಡೋರು. ನಾವು ನೀರು ಚಾಲು ಮಾಡಿ ಹಚ್ಚಿ ಮನಿಗೆ ಬಂದಾಗ ನೋಡ್ರಿರ್ತಾರೆ. ರಾಯಬಾಗ್ ಹೋಗಿ ಟೈಮ್ ಸಿಗ್ತಿತ್ತು, ಟೈಮ್ ಸಿಕ್ಕರೆ ಹೋಗಿ ಬಂದ್ರೆ ರಾಯಬಾಗ್ ರೀ ಅರ್ಶಿಂದ ಹೇಳಿದಾನ್ರಲ್ಲ, ಅರ್ಶಿನ ನಿಮ್ಗೆ ತೋರ್ಸೋದನು ಅದು ನೋಡವ್ರಂತ. ಇವಾಗ ಇಲ್ದತ್ರ ಮೊದ್ಲು ಹೋಗಿ ನೀರು ಹಚ್ಚಿ ಬರ್ನ್ರಿ ಆತ. ಹೊಲ್ದಾಗ ಕಬ್ಬಿಗೆ ನೀರು ಹಚ್ಚೈತ್ರಿ. ಮನೆ ಮಳೆ ಬಿತ್ತು ಕರೆ ರೀ, ಸುಮ್ಮ ಅದೇ ಇವಾಗ ನೀರು ಅದಾವ ರೀ, ಫುಲ್ ಐತನ್ ತುಂಬೈತಿ, ಕೆರೆ ತುಂಬೈತಿ ಫುಲ್ಲ. ಅದಕ್ಕೆ ಮ್ಯಾಗಿನ ಮ್ಯಾಗಿಂದ ಉಣ್ಸ್ಬಿಡತ್ತೆ ಹೇಳ್ಕರಿ, ಉಣ್ಸ್ಬಿಡ್ರಿ ಅಂತ. ಇವಾಗ ಇಲ್ದತ್ರ ಮಾಂಜ್ರಿಗೆ ಬಂದಾನ್ರಿ. ಅದಿಲ್ದ್ರ ನೀರು ಉಣ್ಸ್ಕೋದತ್ರಿ, ಅದಕ್ಕೆ ಪಪ್ಪ ಹೋದ್ರಿ. ಯಾಕಂದ್ರೆ ಪಪ್ಪನ ಕೆಲಸ ಕ್ಯಾನ್ಸಲ್ ಐತ್ರಿ. ಕ್ಯಾನ್ಸಲ್ ಆಗೋಣ ಪಪ್ಪ ನೀರು ಉಣ್ಸ್ಕೋದ್ರಿ. ನಾ ಇಲ್ಲದ್ರ ಅದು ಅರ್ಶಿನ ಹೇಳ್ ತೋರ್ಸಾನ ಅಂದ್ರಲ್ಲ, ಆ ಕಡೆ ಹೋಗ್ಬೇಕಂತ ಮಾಮನ ಮನೆಗೆ ಇಲ್ಲಿ ಮಾಂಜ್ರಿಗೆ ಬಂದಾನ್ರಿ. ಮಾಮನ ಗಾಡಿ ತೊಗೊಂಡನು, ಮಾಮನ ಗಾಡಿ ತೊಗೊಂಡು ಹೋಗ್ರತ್ತ. ಮತ್ತು ಮೊನ್ನೆ ಹೊಳಿ ಏರಿತ್ರಲ್ಲ, ಅದು ಹೊಳಿ ಇಲ್ದದ್ರ ಮತ್ತೆ ಇಳ್ದತ್ರಿ. ಇಳ್ದೀಗ ಮತ್ತೆ ಏರಿತ್ ನೋಡ್ರಿ ಹೊಳಿ ರೀ. ನೋಡ್ರಿ ಏರ್ಲ್ಕ ಪೂರ ಎಲ್ಲ ಜೋಗ್ ಹಿಡ್ದೈತಿ ನೋಡ್ರಿ. ಹತ್ತು ಫೂಟ್ ತೆಳಗೆ ಇಳ್ದೈತ್ರಿ ಮೊನ್ನೆ, ಮತ್ತೆ ನಿನ್ನಲ್ಕ ಇಪ್ಪತ್ನಾಲ್ಕು ತಾಸು ಕಂಟಿನ್ಯೂ ಮಳಿ ಬತ್ ನೋಡ್ರಿ. ಅವಾಗ ಇಲ್ದ್ರ ಮತ್ತೆ ಹೊಳಿ ಏರಿತ್ ನೋಡ್ರಿ. ನೋಡ್ರಿ ಕೊಂಡೆ ಫುಲ್ ಮಳಿ ಬತ್ತರ್ಲ. ಇದು ನೋಡಿದ್ರಿ ತೆಲ್ಲ ಇಳಿಕೆ ಕೆಳಗೆ. ಏ ಪೂರನೆಲ್ಲ ಇಳಿಕಿತ್ಲಕ್ರಿ ಕಡೆ ನೋಡ್ರಿ. ಪೂರಾ ದ್ಯಾನವ್ರಲ್ಲಿ ಡ್ಯಾಮ್ ತಗ ಕಡ್ದಿದ್ದು ರೀ. ಈ ಡ್ಯಾಮ್ ಐತಿ ನೋಡ್ರಿ, ಮುಂದಿನ ಡ್ಯಾಮ್ ಅಲ್ಲಿ ತನಕ ಕಡ್ದಿದ್ರಿ. ಅದ್ರ ಮುಂದಿನ ಮಾಮಗಳು ಕಡ್ದಿರು. ಈಗ ಅಲ್ಲೆಲ್ಲ ಪೂರಾ ನೀರು ಬಂದ ನೋಡ್ರಿ. ಇನ್ನು ಬಹುಶಃ ರಾತ್ರಿ ಎಲ್ಲ ಇಲ್ಲಿ ಬರ್ತಾವ ನೀರು ಇಲ್ಲಿ ತನಕ.
ಏನು ನೋಡ್ರಿ, ಇದೆಲ್ಲ ಪೂರ ಎಳ್ಜಾಳ ನಾಸ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂರಾ ನೀರು ಬಂದವ್ರಿ. ಇದ್ರಾಗ ಬಂದವ್ರಿ. ಇಲ್ಲಿ ಮಾಮೂಗದಷ್ಟು ಸ್ವಲ್ಪ ಉಳ್ದತ್ರಿ, ಕಡೆ ಉಳ್ಸಿದಾರ ಅವತ್ತ ಅವ್ರ ಹತ್ರ ಭೀ ನೀರು ಬಂದವು. ಅರ್ಧ ಬಂದವ್ರಿ, ಅರ್ಧ ಎಲ್ಕ ಪೂರಾ ಜವ್ ಹಿಡ್ದೈತ್ರಿ. ಅಲ್ಲಿ ತನ ಮೂಳು ಇದಾರ ನೋಡ್ರಿ, ಅಲ್ಲಿ ತನಕ ಜವ್ ಹಿಡ್ದೈತ್ರಿ ಪೂರಾ ಎಲ್ಲ. ನೋಡ್ರಿ ಜವ್ ಗಿಟ್ಟು ಹಿಡ್ದೈತ್ರಿ, ನೀರು ಇಲ್ಲಿ ತೆಗೆದವ್ರಿ. ಇಲ್ಲಿ ತಗಂದ್ರೆ ಭೀ ಜರ ಜರ ಇಲ್ಲಿ ತಗ ಬಂದವ್ರಿ. ಜೌಗು ಪೂರಾ ಇಲ್ಲಿ ತನ ಐತಿ ನೋಡ್ರಿ. ಇಲ್ಲಿ ಒಳಗೆ ಹೆಂಗೆ ಐತಿ ಹೇಳ್ರಿ, ಈಗ ಕಾಲು ಇಡೋಣ ಹಿಂಗೆ ಪೂರಾ ಕಾಲು ಒಳಗೊಂಡಿದ್ರಿ, ಅಷ್ಟು ಕೆಟ್ಟ ಹಸಿ ಆಗೈತ್ರಿ ನೆಲ. ಒಂದು ಹೊಳಿ ಭೀ ಒಂಥರ ಮಜ ಇದನ್ನ ಮಾಡ್ದಂಗೆ ಆಗೈತಿ. ಯಾಕಂದ್ರೆ ಮೊನ್ನೆಲ್ಕ ಒಂದು ಹತ್ತು ಫೂಟ್ ಇಳಿತ್ರಿ ಪೊಮ್ಗೆಲೆ, ನಾ ಏನ್ರಲ್ಲ ಹೊಳಿ ಏರ್ಕಿದ್ದಿದ್ದು ಅವಾಗ ಹತ್ತು ಫೂಟ್ ಇಳಿತ್ರಿ, ಮತ್ತೆ ಹತ್ತು ಫೂಟ್ ಏರ್ತ್ರಿ. ಈಗ ಮತ್ತೆ ಹೇಳ್ತಾರೆ ರೀ ಅನ್ನಗಳ ಹರ್ಯಾಂಗಿಂತ ಸ್ವಲ್ಪ ಮತ್ತೆ ಹಿಂದೆ ಹೋಗಿತೈತ್ರಿ ಹೊಳಿ ಹಿಂದೆ ಸರ್ದಿತ್ತಂತ. ಯಾಕಂದ್ರೆ ಹೆಂಗಾಕೈತೆ ಹೇಳ್ರಿ, ಅವಾಗ ಥೋಡೆ ದಿವಸ ಜೋರ್ಲೆ ಮಳಿ ಬತ್ರಿ, ಮ ಅವಾಗ ಹೊಳಿ ಏರ್ತು, ಮತ್ತೆ ಮಳಿ ಬಂದಾಯ್ತು, ಹೊಳಿ ಇಳಿತ್ರಿ. ಮತ್ತೆ ನಿನ್ನೆ ಇಪ್ಪತ್ನಾಲ್ಕು ತಾಸು ಮಳಿ ಬಿತ್ತಲ್ಲ ನಿನ್ನ ಮೊನ್ನೆ ಮೊನ್ನೆ ಸ್ಟಾರ್ಟ್ ಆದ ನಿನ್ನೆ ತನ, ಅವಾಗ ಎಲ್ಲದ್ರ ಮತ್ತೆ ಹೊಳಿ ಏರ್ತ್ರಿ. ಹ್ಯಾನ್ರಿ ಹೊಳಿ ಭೀ ಒಂಥರ ಮಜಾಕ್ ಮಾಡ್ದಂಗೆ ಮಾಡ್ತೈತಿ. ಇವಾಗ ಇಲ್ದದ್ರೆ ಇಲ್ಲೊಂದು ನಡು ಫೂಲ್ ಐತ್ರಿ, ಮಾಂಜ್ರದಿಂದ ಡೈರೆಕ್ಟ್ ರಾಯಬಾಗ್ ನಡ್ಕೊಂಡ್ ಹೋಗೋದ. ಅಲ್ಲಿ ಮ್ಯಾಗ್ಲಿಗೆ ಈಗ ಪೂರಾ ನೀರು ಬಂದಿರ್ತಾರೆ ಹೊಳಿ ಏರಿರ. ಆ ಫೂಲ್ ದಾದ ಹೇಳ್ತಾರೆ ರೀ, ಪೂರಾ ನೀರು ಸ್ಪೀಡ್ಲೆ ಎಲ್ಲ ಕಿತ್ಕೊಂಡು ಹೋಯ್ತಾರೆ. ಹೊಸ ಫೂಲ್ ಮಾಡ್ಕೊತೀರಿ ಮ್ಯಾಗ್ರಿ ದೊಡ್ಡದ, ಆ ಫೂಲ್ ಎಲ್ಲ ಕಿತ್ಕೊಂಡು ಹೋಯ್ತಾರೆ ರೀ. ಯಾಕಂದ್ರೆ ನೀರು ಫುಲ್ ಜೋರ್ಲಿ ವಾಡ್ಸಿದವ್ರಲೆ ಕಿತ್ಕೊಂಡು ಹೋಯ್ತದ. ಅದ ಅನ್ನ ಹೇಳ್ತಾರೆ ಫುಲ್ ಜೋರ್ಲಿ ನೀರು ಹರಿಕೋವು ನೋಡಿ ಬರೋ ನಡ್ರಿ ಅಂತ. ಅಲ್ಲಿ ಹೋಗೋಣತ ನೋಡಿ ನೋಡ್ರಿ, ಅದಾಗನ ಅಲ್ಲಿಂದ ರಾಯಬಾಗ್ ಹೋಗೋಣ್ರಿ ಅದ. ಇವಾಗ ಇಲ್ಲತ್ರ ಅದು ಬ್ರಿಡ್ಜ್ ಏನ್ರಲ್ಲ ಕಿತ್ಕೊಂಡು ಹೋಯ್ತದ ಇನ್ಕ ಅಲ್ಲಿ ಬಂದವ್ರಿ ನೋಡಿ ತಾತ ಎಲ್ಲ ಗಾಡಿ ತಿರ್ಕಾರ ನೋಡ್ರಿ. ಇಲ್ಲ ಕೆಬ್ಬಿಂದ ಐತನ್ರಿ, ಅಲ್ಲೊಂದು ಎರಡು ಕೆಬ್ಬಿನ ಐತದವ್ರಿ. ನಡಿ ಒಂದು ಅಟ್ಟ ಓದಿದ್ರಿ ಬ್ರಿಡ್ಜ್, ಈ ಕಡೆ ಸೈಡ್ದ ಆ ಕಡೆ ಸೈಡ್ದ ಎಲ್ಲ ಹೊಳಿಲಿ ಕಿತ್ಕೊಂಡು ಹೋಯ್ತದ ಪೂರಾ ಎಲ್ಲ ಎಲ್ಲ ಪೂರಾ ಕಿತ್ಕೊಂಡು ಎಲ್ಲಿ ಹೋಗೈತಿ ಆಮಲ್ರಿ. ಎಲ್ಲ ಮತ್ತೆ ಹೊಸದು ಮಾಡ್ಬೇಕು. ಅದು ದೊಡ್ಡದು ಇದಕ್ಕೆ ಭೀ ಅದು ಭೀ ಮುನಿಗೈತ್ರಿ ಈಗ, ಮತ್ತೊಂದು ಹೊಸ ಮಾಡ್ರಿ ಅದು ಭೀ ಮುನಿಗೈತ್ರಲ್ಲ. ಅದಕ್ಕೆ ಉಪರ್ ಮಾಡ್ಬೇಕು ಇನ್ನು ಮಾಡ್ಬೇಕಾದ್ರೆ ಬಿರಿ. ಅರ್ಶಿನ ಯಾವ ಥರ ಐತೆ ಅದು ನಿಮ್ಗೆ ತೋರಿಸ್ತಾನೆ ರೀ. ಅರ್ಶಿನ ನೋಡೋರ್ತ ಅದಾಗನ ಮತ್ತೆ ಜಲ್ದಿ ಐದು ಗಂಟೆ ಅಂದ್ರೆ ವಾಪಸ್ ಬರೋಣ್ರಿ. ಅದು ಮತ್ತು ಸಾಯಂಕಾಲ ಶಗಣ ಕಸ ಅದೆಲ್ಲ ಐತ್ರಲ್ಲ ಮುಗೋದ ನವ್ರ ಮಾಡ್ಬೇಕ್ರಿ. ಪಪ್ಪ ಬಿ ಇಲ್ದತ್ರ ಏನ್ರಲ್ಲ ನೀರು ಚಾಲು ಐತ್ರಿ, ನೀರು ಆ ಕಡೆ ಹೋದ್ರಿ ಪಪ್ಪ ರೀ. ಅದಕ್ಕೆ ಅವ್ರು ಜಲ್ದಿ ಬರೋಣ್ರಿ ಆತ. ಇಲ್ಲಿ ನೋಡಲ್ರಿ ನೀರು ಹೆಂಗೆ ಫುಲ್ ಹೆಂಗೆ ಹರಿಕದ. ಇವಾಗ ಇಲ್ದದ ಅರ್ಶಿನ ಬಿತ್ತನೆ ಮಾಡಿದ್ರಲ್ಲ ಅಲ್ಲಿ ಬೈನ್ರಿ. ಮತ್ತು ಬರುವಾಗಿಲ್ದದ್ರ ಒಬ್ಬರು ಅನ್ನ ಗಡ್ ಬಿದ್ರಿ ಇದ್ರಾಗ. ಹ್ಞೂ ಅಂಕ್ಲಿ ಒಂದು ಮುಂದೆ ನಸ್ಲಾಪುರ ಮುಂದೆ ರೀ ಒಬ್ರು ದಾದಾಗಟ್ ಬಿದ್ರಿ. ಅವ್ರಲ್ಲದ್ರ ನನ್ನ ಗಾಡಿ ಮ್ಯಾಗ ಅಂದ್ರೆ ಲಿಫ್ಟ್ಗೆ ಹಾಕಿದ್ರಿ, ನಾನು ಲಿಫ್ಟ್ ಕೊಟ್ಟನ್ರಿ ಅವ್ರಿಗೆ. ಬರೋ ಇಲ್ಲದ ನಾ ವಿಡಿಯೋ ಮಾಡ್ಕದೇನೆ ಮುಂದೆ ಫ್ರಂಟ್ದ ವಿಡಿಯೋ ಮಾಡೋದೇನು ರೀ ಶೂಟ, ಅದು ಕ್ಯಾಮ್ರಾದ ಮಾಡ್ಕದೇನೆ ರೀ. ಅಷ್ಟು ತನಕ ಅವ್ರಿಗೆ ಗೊತ್ತಾಗೋಲ್ಲ ಐತ್ರಿ ನಾ ಲಕ್ಕಿ ಪಾಟೀಲ್ ಅನ್ನೋದು ಹಿಂದಿಂದ. ಯಾಕಂದ್ರೆ ಲಾಸ್ಟದೆಲ್ಲ ವಿಡಿಯೋಗಳು ಪೂರಾ ಎಲ್ಲ ದಾಡಿ ಎಲ್ಲ ಶೇವ್ ಎಲ್ಲ ಏನು ಮಾಡ್ಕೊಳಕಿದ್ರಲ್ಲ, ಅದು ಅಣ್ಣ ಗೊತ್ತಿರ್ಲಿಲ್ಲ. ಹಿಂದಿಂದ ಯಾವಾಗ ಕ್ಯಾಮ್ರಾ ತೆಗೆದು ಇದ್ರ ಮಾಡಿ ನೋಡ್ರಿ, ಅವಾಗ ಅಣ್ಣ ಎಲ್ಲ ಹಿಂದೆ ನಾನು ರೀಲ್ ನೋಡಿದ್ರಿ. ರೀಲ್ ನೋಡೋ ಲಾಸ್ಟ್ ವಿಡಿಯೋ ಈಗ ಬಿಟ್ಟಾನ್ರಲ್ಲ ಈಗ ಇವತ್ತು ಬೆಳಿಗ್ಗೆ ಆ ವಿಡಿಯೋದೆಲ್ಲ ಫುಲ್ ಕ್ಲೀನ್ ಶೇವ್ ಐತಿ. ಅವಾಗ ಅಣ್ಣ ಗೊತ್ತಿರ ಮತ್ತೆ ಮಾತಾಡ್ರಿ. ಇವಾಗ ಇಲ್ತದೆ ಅರ್ಶಿನ ಬಿತ್ತನೆ ಮಾಡಿತ್ರಲ್ಲ ಟ್ರಾಕ್ಟರ್ಲೆ, ಅಲ್ಲಿ ಬೈಂದವ್ರಿ. ಒಂದು ತಿಂಗಳು ಹಿಂದೆ ಮಾಡಿತ್ರಿ ಬಿತ್ತನೆ, ಅವು ಇಲ್ದದ್ರೆ ಈಗ ಹಿಂಗೆ ಬೈಂದ ನೋಡ್ರಿ ಮತ್ತು ಪೂರ ಎಲ್ಲ. ಮತ್ತೆ ಅಲ್ಲಿ ನಡು ನಡು ಎಲ್ಲ ಸಾಲು ದಂಡಿ ಗೊಂಜಾಳ ಬೇಕಿದಾರೆ ರೀ ಪೂರ. ಇವು ನೋಡ್ರಿ, ಇದು ಹೆಂಗೈತೆ ಇದು ಕ್ಯಾನ್ ಯಾನ ಕತಾವಕಾಯಿ ಯಾನ ಆತಲ್ರಿ ಒಟ್ಟು ನೀರ್ ಮ್ಯಾಗ. ಮಳಿ ಒಂದು ಬಿತ್ತರೆ ಇದಕ್ಕೂ ಬೆಟ್ರ್ ಇದು, ಮತ್ತೆ ಚಲೋ ಆಗ್ತಾವ್ರಿ. ಮಳಿನ ಬಿದ್ದಿಲ್ಲ ಅವಾಗಿಂದ್ರ ಏನು ಬಿತ್ತನೆ ಮಾಡಿದ್ವಿ ಅವಾಗಿಂದ ಒಟ್ಟು ಇವತ್ತು ಡ್ರಿಪ್ ಮ್ಯಾಗ ನಡ್ದವ್ರಿ. ಮಳಿ ಬಿತ್ತಂದ್ರೆ ಸ್ವಲ್ಪ ಬೆಳಿ ಚಲೋದಂಗೆ ಬರ್ತಿರಿ ಅರ್ಶಿನ. ಮತ್ತು ರೇಟ್ ಪೈಲ ಇಟ್ಟದ ನೋಡ್ರಿ, ಅದಕ್ಕೆ ಭೀ ಕಮ್ಮಿ ಆಗೈತದ ರೀ. ಪೈಲ ಅಲ್ದ್ರೆ ಹದಿನೆಂಟುವರೆ ಸಾವಿರ ಇತ್ತು ರೀ, ಮತ್ತು ಹದಿನೆಂಟು ಸಾವಿರ ಎಟ್ಟು ಬಂದಿತ್ತು. ಅದಾದ್ಮೇಲೆ ಮತ್ತೆ ಹತ್ತೊಂಬತ್ತುವರೆ ಸಾವಿರ ಹಂಗೆ ಹೋಗಿತ್ತು. ಈಗ ಇಲ್ತದ್ರ ಹದಿನೈದು ಸಾವಿರಕ್ಕೆ ಬಂದಿದ್ದಾರೆ ಮತ್ತೆ ಅರ್ಶಿನ ರೇಟ್ ನೋಡ್ರಿ. ಪೂರ ಎಲ್ಲ ಅರ್ಶಿನ ಐತ್ರಿ. ಇದ್ರ ಫಾಯ್ದೆ ಭೀ ಐತ್ರಿ, ಎಲ್ಲ ಥರ ಫಾಯ್ದೆ ಐತಿ ಬಿಡ್ರಿ. ಆದ್ರ ರೇಟ್ ಕರೆಕ್ಟ್ ಸಿಗ್ಬೇಕು. ಇವಾಗ ಎಲ್ಲ ನೋಡ್ರಲ್ಲ, ಇದು ಒಂದು ಇನ್ವೆಸ್ಟ್ಮೆಂಟ್ ಒಂದು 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 ಲಕ್ಷ ಒಂದೂವರೆ ಲಕ್ಷ ಇನ್ವೆಸ್ಟ್ಮೆಂಟ್ ಆದೈತ್ರಿ. ಹಂಗೆಲ್ಲ ಚಲೋದಂಗೆ ರೇಟ್ ಸಿಕ್ತಂದ್ರೆ ಲ ಎರಡು ಲಕ್ಷ ಮೂರು ಲಕ್ಷ ಬರಕ್ಕೆ ಕುಡಿತಾವ್ರಿ. ಎಲ್ಲ ರೇಟ್ ಸಿಗ್ಬೇಕ್ರಿ. ಈ ವರ್ಷ ಹೆಂಗೆ ಸಿಕ್ಕೈತಿ ನೋಡ್ರಿ, ಆ ಥರ ಒಂದು ಹತ್ತೊಂಬತ್ತು ಹತ್ತೊಂಬತ್ತುವರೆ ಸಾವಿರ ಹದಿನೆಂಟುವರೆ ಸಾವಿರ ಈ ಥರ ರೇಟ್ ಸಿಕ್ತಂದ್ರೆ ಇದು ಅರ್ಶಿನದ ಫಾಯ್ದೆ ಭಾಳ ಕಡಿತ್ರಿ. ಅರ್ಶಿನ ಮಾಡಿದಾರಲ್ಲ ಆ ಥರ ಗೊಂಜಾಳ ಇದಾರಲ್ಲ, ಅದರಿಂದ ಒಂದು ಫಾಯ್ದೆ ಐತಿ ನೋಡ್ರಿ. ಏನಂದ್ರೆ ಅರ್ಶಿನಕ್ಕೆ ಅರ್ಶಿನ ಬೆಳೆ ಬರ್ತೈತ್ರಿ, ಎಂಟು ತಿಂಗಳೇ ಬೆಳೆ ಬರ್ತಿರದ ಅರ್ಶಿನ. ಇದಿಲ್ದಿದ್ರ ಗೊಂಜಾಳ ಮೂರು ತಿಂಗಳೇ ಬರ್ತೈತಿ. ಮೂರು ತಿಂಗಳಿಗೆ ಗೊಂಜಾಳ ಬತ್ತಂದ್ರೆ ಗೊಂಜಾಳ ಭೀ ಐತ್ರಿ, ಮತ್ತು ಅದ್ರ ಕಣಿಗೆ ಭೀ ಐತೆ, ಎರಡೂ ಫಾಯ್ದೆ ಆಗ್ತೈತಿ. ನೀವು ಕಣಿಕೆ ಇಟ್ಕೋಬೋದು ಭೀ ಮಾರ್ಬೋದು ರೀ. ಒಂದೇ ಬೆಳೆದಾಗ ಎರಡು ಒಂದೇ ಇದ್ರಾಗ ಎರಡು ಬೆಳೆ ಮಾಡ್ತಂದ್ರೆ ರೈತರು ಮತ್ತೆ ಚಲೋ ಭೀ ಆತ್ರಿ, ಫಾಯ್ದೆ ಭೀ ಆಗ್ತೈತಿ. ಇಲ್ಲಿ ಮಾಡಿದಾರೆ ನೋಡ್ರಿ ರಾಯಬಾಗದವ್ರ ತಾತವ್ರು ಪೂರ ಎಲ್ಲ ಎಲ್ಲ ಕಡೆ ಹಾಕಿದಾರೆ ರೀ. ಗೊಂಜಾಳ ಹಣಿತ್ ನೋಡ್ರಿ ಪೂರ ದಂಡಿತನ. ಎಷ್ಟು ಎಕರೆ ಟೋಟಲ್ ಅದಮ್ಮ? ಇದೆಷ್ಟು ಎಕರೆ ಐತಿ ಈಗ?
ಒಂದು ಎಕರೆ ಐತೆ.
ಒಂದು ಎಕರೆ ಐತೇನು? ಹೊಲ ಉದ್ದ ಉದ್ದದ ನಿಮ್ಮ ಹೊಲ ಒಂದು ಎಕರೆ ಐತ್ರಿ. ಅದ್ರ ಉದ್ದದ ಅನ್ನೋ ಗೊತ್ತಾಗತ್ತೆ ಎಷ್ಟು ಐತೆ ಅಂತ ನೋಡ್ರಿ. ಆ ದಂಡಿ ಪೂರಾ ಆ ಕಡೆ ರೋಡ್ ಒಂದು ಐತ್ರಿ, ಅಲ್ಲಿಂದ ಇಲ್ಲಿ ಇಲ್ಲಿ ಪೋ ಇಲ್ಲಿ ಗಾಡಿ ಹೊಂಟಿದ ನೋಡ್ರಿ ಅಲ್ಲಿ ತನಕ ನೋಡ್ರಿ ಅರ್ಶಿನ.
ಮಳಿ ಬಿತ್ತಂದ್ರೆ ನೀರ್ಕ ಪೂರ ತೆಳಗೆ ಇಳಿತಾವ್ರಲ್ಲ, ಅದರಿಂದ ಅರ್ಶಿನ ಗಡ್ಡಿಗಳು ಏನಿದಾವ ನೋಡಿ ತೆಳಗ್ರಿ, ಅವು ಜಲ್ದಿ ಹೊಡಿತಾವ್ರಿ. ನೋಡ್ರಿ ಒಂದ್ ಎಕರೆ ಅರ್ಶಿನದಾಗ ರೀ ಗೊಂಜಾಳ ಹಾಕಿದಾರೆ, ಮತ್ತೆ ಇಲ್ಲಿ ಮೆಣಸಿನ್ಕಾಯಿ ಬೇಕಾದಾರೆ. ಇಲ್ಲಿ ನಡುವು ನೋಡ್ರಿ ಈಗ ನಾಟ್ಕವ್ರಿ ಮೆಣಸಿನ್ಕಾಯಿ ನಡುವು ಇಲ್ಲಿ ಏನು ಬ ನೀರು ಡ್ರಿಪ್ ನೀರು ಬೀಳ್ತಾವ ನೋಡ್ರಿ, ಡ್ರಿಪ್ ಇಲ್ಲಿ ನಡುವು ಇಲ್ಕ ಮೆಣಸಿನ್ಕಾಯಿ ಬೇಕಾದಾರೆ ರೀ. ಅರ್ಧ ಮೆಣಸಿನ್ಕಾಯಿ ಹಾಕಿದಾರೆ, ಅರ್ಧ ಕಡೆ ಕೊತ್ತಂಬರಿ ಭೀ ಹಾಕಿದಾರೆ. ಮತ್ತು ಇದಕ್ಕೆ ಏನು ಜಾಸ್ತಿ ನೀರು ಬೇಕಂತ ಏನಿಲ್ಲ ರೀ, ನೀರು ನೀರು ಹಿಂಗೆ ಸಾಲಿ ಒಂದ್ಸರಿ ನಡಿತೈತ್ರಿ. ಮತ್ತು ಈ ಥರ ಡ್ರಿಪ್ ಏನು ಮಾಡ್ರೆ ನಡಿತೈತಿ. ಇಲ್ಲಿ ಅದು ಮಾಡಿ ಡ್ರಿಪ್ ಪೈಪ್ಗಳು ಈ ಥರ ಡ್ರಿಪ್ ಪೈಪ್ ಡ್ರಿಪ್ ಪೈಪ್ ನಾನು ಆಡ್ತಿದ್ರಿ. ಆದ್ರೆ ಎಲ್ಲಕ್ಕಿಂತ ಬೆಟ್ರ್ ಏನಂದ್ರೆ ಮಳಿ ಬೀಳ್ಬೇಕು ನೋಡಿ, ಮಳಿ ಬಿತ್ರ ಅರ್ಶಿನ ಮತ್ತೆ ಚಲೋ ಬರ್ತೈತ್ರಿ. ಇವಾಗ ಟೈಮ್ ಆರೂವರೆ ಐತ್ರಿ. ಇವಾಗ ಮನಿ ಬೈನು ಐದು ಗಂಟೆ ಅಂದ್ರೆ ಬರ್ಬೇಕಿತ್ರಿ. ಅದ್ರ ವಿಡಿಯೋ ಎಲ್ಲ ಮಾಡಿ ಮತ್ತು ಸ್ವಲ್ಪ ಮಳಿ ಬರಕೈತ್ರಿ ಅನ್ನೋ ಸ್ವಲ್ಪ ನಿಂತನ್ರಿ. ನಿಂತ ಆಯ್ತು ಹಿಂದಿಂದ ಬರುವಾಗಿಲ್ತದ್ರ ಮತ್ತು ಹೌದು ಗನು ಒಬ್ಬ ಅಂಕಲ್ ಗನು ಕರ್ಕೊಂಬೈನ್ರಿ. ಆದ್ರೆ ಅದೆಲ್ಲ ವಿಡಿಯೋ ತಗೊಲಿಲ್ಲ ರೀ, ಯಾಕಂದ್ರೆ ಕ್ಯಾಮ್ರಾ ಸ್ವಿಚ್ ಆಫ್ ಆಗೈತ್ರಿ. ಕ್ಯಾಮ್ರಾ ಚಾರ್ಜಿಂಗ್ ಐತ್ರಿ ಹೋದ್ನ್ಯಾಗ ಒಟ್ಟು ಮೂವತ್ತು ಕಡೆ ಚಾರ್ಜಿಂಗ್ ಐತ್ರಿ, ಮೂವತ್ತು ಪರ್ಸೆಂಟ ಅಷ್ಟಾದ್ರ ಮತ್ತೆ ತೊಗೊಂಡು ಹೋಗಿನ್ರಿ. ಮತ್ತೊಂದು ಬ್ಯಾಟ್ರಿ ಫುಲ್ ಐತ್ರಿ, ಅದನ್ನ ತಗೋಬೇಕಂದ ಮರ್ತಾದನ್ರಿ ಮನ್ಯಾಗ. ಸೊ ಒಟ್ಟು ಮೂವತ್ತು ಪರ್ಸೆಂಟ್ ಎಲ್ಲ ವಿಡಿಯೋ ಮಾಡ್ಕೊಂಡ್ ಬರ್ಬೇಕು ಅಂತ ಎಲ್ಲ ಹಿಡ್ಕೊಂಡ್ ವಿಡಿಯೋ ಮಾಡ್ಕೊಂಬನ್ರಿ. ಫೋನ್ ಮನೆ ಚಾರ್ಜಿಂಗ್ ಹಾಕಿ ಬರ್ತೈತ್ರಿ, ಆದ್ರೆ ಇದ್ರ ಚಾರ್ಜರ್ ಎಲ್ಲ ಏನಾರ ಬೇರೆ ಚಾರ್ಜರ್ ಹಾಕ್ತಂದ್ರೆ ಫಾಸ್ಟ್ ಆಗುಲ್ರಿ. ಎಲ್ಲಿ ಎರಡು ನಿಮಿಷ ಮೂರು ನಿಮಿಷ ಅಂತ ಆಗ್ತಾ ಆಗ್ತದೆ ಒಂದು ಕಡೆ ಆಗ್ತೈತ್ರಿ. ಅದೇ ಎಲ್ರಿ ಈ ಚಾರ್ಜರ್ಲಿ ಹಾಕ್ತಂದ್ರೆ ಒಂದು ಅರ್ಧ ತಾಸು ಫುಲ್ ಆಗ್ತೈತ್ರಿ. ಇದ್ರದ್ದು ಏನು ಮೇನ್ ಚಾರ್ಜರ್ ಐತಿ ನೋಡಿ ಕ್ಯಾಮ್ರಾ ಹತ್ರಲಿ ಹಾಕ್ತಂದ್ರೆ. ಮತ್ತು ಬರುತ್ತೆ ಅಂದ್ರೆ ಪಪ್ಪ ಎಲ್ಕ ಶೇಂಗಸ ಎಲ್ಲಾನು ಮಾಡಿದಾರೆ ರೀ. ನಾ ಮಾಡೋದತ್ರಿ ಮತ್ತು ಅವ್ರಿಗೆ ಶೇಂಗಸ ಎಲ್ಲ ಮಾಡಿ ಇದನ್ನು ಬಹುಶಃ ಮಮ್ಮಿ ಕಡೆ ಹೋಗಿದಾರೆ ಅನ್ಸೈತ್ರಿ. ನಾ ಬರ್ತಾರಂದ್ರೆ ಎಲ್ಲ ಇರ್ ಮನ್ಯಾಗ ಎಲ್ಲ ಪೂರ ಕೆಲಸ ಎಲ್ಲ ಮುಗಿಸಿ ಶೇಂಗಸ ಎಲ್ಲ ಮುಗಿಸಿ ಹೋಗಿದಾರು. ಇವಾಗೆಲ್ಲ ಟೈಮ್ ಒಂಬತ್ತುವರೆ ಆಗೈತ್ರಿ. ಇವಾಗ ಇಲ್ದಿದ್ರ ಮಮ್ಮಿ ಎಲ್ಲ ಅಡುಗೆ ಎಲ್ಲ ಐತ್ರಿ. ಮೊಲದ್ ಭೀ ಮಾಡಿರಿ, ಮೊದಲು ಮಾಡಿದಲ್ಲ, ಯಾಕಂದ್ರೆ ಇವತ್ತು ಪೀರ್ ಸ್ಪೆಷಲ್ ರೀ, ನಿವೇದ್ಯರ್ಲೆ ಪೀರ್ದ ಪೀರ್ ದೇವ್ರದ. ಸೊ ಅದ್ರ ಸಲ ನಿವೇದ್ಯ ಮಾಡಿರಿ ಮೊಲದಿ. ಅದನ್ನ ಪಾಪ ಎಲ್ಲರೂ ನಿವೇದ್ಯ ತೋರಿಸಿ ಬಂದ್ರಿ, ದೇವ್ರಿಗೆ ಪ್ರಸಾದ ಇದನ್ನ ಮಾಡಿ ಬಂದರು. ಇನ್ನಲ್ತರ ಅವ್ರ ಮನೆ ಹತ್ರ ಹೋದ್ರಿ. ಇನ್ನು ಊಟ ಮಾಡತ್ತ ಊಟ ಮಾಡಿ ಇವತ್ತಿನ ಬ್ಲಾಗ್ ಭೀ ಇಲ್ಲೇ ಏನು ಮಾಡ್ತಾರೆ ರೀ. ಇವಾಗೆಲ್ಲ ಬ್ಲಾಗಲ್ಲಿ ಎಡಿಟ್ ಮಾಡಿ ಇಟ್ಟಾವ ನೋಡ್ರಿ. ಮಿನಿ ಬ್ಲಾಗ ವಾಯ್ಸ್ ರೆಕಾರ್ಡ್ ಏನೋ ಮಾಡಿಲ್ರ ಬೆಳಗ್ಗೆ ಮಾಡ್ತಾನಂತ. ಬೆಳಗ್ಗೆ ಮಾಡಿ ಜಲ್ದಿ ಆರು ಗಂಟೆ ಒಳಗಂದ್ರೆ ಎಲ್ಲ ಎಡಿಟಿಂಗ್ ಎಲ್ಲ ಮುಗಿಸ್ತಾನೆ ಅದ. ಇವಾಗ ಇಲ್ತತ್ರ ಲಾಂಗ್ ವಿಡಿಯೋ ಏನೈತಿ ನೋಡ್ರಿ, ಈಗಿನ ವಿಡಿಯೋ ನೋಡ್ತಿರ್ಲೆ ಇದನ್ನ ಎಡಿಟ್ ಮಾಡ್ರಿ ಅಂತ. ಇವತ್ತಿನ ವ್ಲಾಗ್ ಎಲ್ಲ ಚಂದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.